Polali Santhu vlogs YouTube channel ವೀಕ್ಷಣೆ ಮಾಡುವ ವೀಕ್ಷಕರಿಗೆ ತುಂಬ ಹೃದಯದ ನಮಸ್ಕಾರ. ನಾವೀಗ ಪೊಳಲಿ ದೇವಸ್ಥಾನದಲ್ಲಿದ್ದೇವೆ.
ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಸಂತೋಷ್ ಶೆಟ್ಟಿ ಪೊಳಲಿ. ನಾನು ಇವಾಗ ಇದ್ದೇನೆ ಇತಿಹಾಸ ಪ್ರಸಿದ್ಧ ಪುಣ್ಯಕ್ಷೇತ್ರ ಸಾವಿರ ಸುಮೆ ಒಡತಿ ಜಗನ್ಮಾತೆ ಕರ್ನಾಟಕ ರಾಜ್ಯದ ಬಂಟ್ವಾಳ ತಾಲೂಕಿನ ಕರಿಯಂಗಳ ಗ್ರಾಮದ ಫಲ್ಗುಣಿ ನದಿ ತಟದಲ್ಲಿರುವ ಸುಂದರ ವನಸಿರಿಯ ಸೌಂದರ್ಯದ ನಡುವಿನ ಕಂಗೊಳಿಸುತ್ತಿರುವಂತಹ ಮೃಣ್ಮಯ ಮೂರ್ತಿಯಾಗಿ ಜಗನ್ಮಾತೆಯಾಗಿ ಲಕ್ಷಾಂತರ ಭಕ್ತಾಭಿಮಾನಿಗಳ ಜಗನ್ಮಾತೆಯಾಗಿ ಶ್ರೀ ರಾಜೇಶ್ವರಿ ದೇವಿ ಅಮ್ಮನವರ ವಾರ್ಷಿಕ ಜಾತ್ರಾ ಮಹೋತ್ಸವದ ವಿಶೇಷ ಕೊನೆಯ ಒಂದು ಸಂಭ್ರಮ ದಿನದಲ್ಲಿದ್ದೇನೆ. ಮುಖ್ಯವಾಗಿ ಇಲ್ಲಿ ಗಮನಿಸುವುದಂದ್ರೆ ಸ್ವಚ್ಛತಾ ಕಾರ್ಯಕ್ರಮ ಇಷ್ಟು ದೊಡ್ಡ ಮಟ್ಟದಲ್ಲಿ ಲಕ್ಷೋಪಾದಿಯಲ್ಲಿ ಭಕ್ತರ ಆಗಮಿಸ್ತಾ ಇದ್ದಾರೆ ಪೊಳಲಿಯ ಈ ಪುಣ್ಯಕ್ಷೇತ್ರಕ್ಕೆ. ವಿಶೇಷವಾಗಿ ಇಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ನಮ್ಮ ಬಂಟ್ವಾಳ ತಾಲೂಕಿನ ಕರಿಯಂಗಳ ಗ್ರಾಮದ ಗ್ರಾಮ ಪಂಚಾಯತ್ನವರು ತುಂಬಾ ಒಳ್ಳೆಯ ರೀತಿ ಮಹತ್ತರ ಬೆಳವಣಿಗೆಯೊಂದಿಗೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಹಸಿ ಇರೋದು ಒಣಕ ಬೇರೆ ಬೇರೆ ವಿಧವಾಗಿ ಮಾಡಿ ತನ್ನ ಗಾಡಿಯಲ್ಲಿ ಬೆಳಿಗ್ಗೆ ಸರಿ 8 ಗಂಟೆಯಿಂದ ರಾತ್ರಿ ತನಕ ಕಸವನ್ನು ಕೊಂಡು ಹೋಗುವಂತ ಉತ್ತಮ ಕೆಲಸ ಮಾಡುವಂತ ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ನಿಮ್ಮ ಇವ್ರನ್ನ ಪುದರನ್ನ?
ಎನ್ನ ಪುದರ್ ನವೀನ ಪಂದ್.
ನವೀನ್ ಬಂದು ಈ ಏತ್ ವರ್ಷ ಏತ್ ಸಮಯ?
ಯಾನೊಂಜಿ 12 13 ವರ್ಷ ಉಲ್ಲೆ.
ಓಕೆ, ಒಂದು ಕರಿಯಂಗಳ ಗ್ರಾಮ ಪಂಚಾಯತ್ ಮುಖ್ಯ ನಡಪುನಂಚಿನ ಈ ಒಂಜಿ ಎಡ್ಡೆ ಬೇಲೆ ಪಂಡ ಸ್ವಚ್ಛತಾ ಕಾರ್ಯಕ್ರಮ ಮುಖ್ಯವಾದ ನಮ್ಮ ಜಾತ್ರೆ ಅಲ್ಪ ಅಲ್ಪ ಕಜಾವು ಪಡ ಅಂಡ ನಿಕುಲು ಸಿಸ್ಟಮೆಟಿಕ್ ಮಲ್ದಾರ್. ಹಸಿ ಕಸ ಅದಪ್ಪು, ಒಣ ಕಸ ಅದಪ್ಪು, ಅವಿನ ಬೇತೆ ಬೇತೆ ವಿಧ ಕೊಣಪಿನ ಅವು ಕೊಡೋದು ವಾ ರೀತಿ ವಿಲೇವಾರಿ ಮಲ್ಪ ರೈತ ಬಗ್ಗೆ?
ಆಯ್ತಾ, ಈ ಒಣಸ್ ಮಲ್ತಿನ ಪಾಲದ ಪ್ಲೇಟ್ ಆತನಿಂದ ವನಸ್ ಮೇಲ್ತಿನ ಪಾಲದ ಪ್ಲೇಟ್ ಅದು ಬತ್ತ ನಮ್ಮ ಕರ್ಮದ ಜ್ಯೂಸ್ ಅವು ಪೂರ ಒಂಥರ ಬೇತೆನೆ ಪಾಡುವ ಎಂಕುಲು. ಅಲ್ತ್ ಬಕ್ಕ ಬತ್ತಿನ ಈ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಲೋಟೆ ಬಕ್ಕ ಬಿಸ್ಲರ್ ಲೋಟೆ ಪ್ಲಾಸ್ಟಿಕ್ ಐಟಮ್ ಬೇತೆನೆ ಪಾಡುವ. ಅದ್ರಾಗ ಐಟ್ ಬೋರ್ ಹಸಿ ಕಸ ಬೊಕ್ಕ ಒಣ ಕಸ ಬತ್ತ.
ಹಸಿ ಕಸ ಬೊಕ್ಕ ಒಣ ಕಸ.
ಅಂಚ ಬಕ್ಕ ಬಕ್ಕ ಕೆಲವು ಎಡ್ಡೆಡ್ಡೆ ಪ್ಲಾಸ್ಟಿಕ್ ಬತ್ತಿನ ಪೂರ ಎಂಕುಲು ನಮ್ಮ ಗೋಡನ್ ಉಂಡು ಐತವಲ ಒಂದು ಗೋಣಿ ಗೋಣಿ ಪೂರ ಪಾಡ್ದವನೆ ದೆತ್ತು ದೀಪ.
ವಿಲೇವಾರಿ ಮಲ್ಪಾರ. ಓಕೆ ಓಕೆ ಎಂಚ ಒಂದುಂಡು ಈ ಒಂಜಿ ಕರೆಂಗಳ ಗ್ರಾಮ ಪಂಚಾಯತ್ ಬೆನ್ಪಿನ ಒಂಜಿ ಸುಯೋಗ ಪುರಲ್ ದಪ್ಪೆನ ಸಾನ್ನಿಧ್ಯೋಡು ಒಂಜಿ ಹಸಿ ಕಸ ಒಣ ಕಸ ಈ ಕಸತ್ತ ಒಂಜಿ ವಿಲೇವಾರಿ ಮಲ್ತೊಂದುಲ್ಲರು.
ಖಂಡಿತ.
ಅಂಚ ನಿಕ್ಲೆ ಗ್ರಾಮ ಪಂಚಾಯತ್ ಬಗ್ಗೆ ಪನ್ಪಿನ ಅಧ್ಯಕ್ಷರಾದಪ್ಪು, ಪಿಡಿಒ ಆದಪ್ಪು, ಸರ್ವ ಸದಸ್ಯರ ಬಗ್ಗೆ ಇರ್ನ ಒಂಜಿ ಅಭಿಪ್ರಾಯ ಪನ್ಪಿನ.
ದಯಪನ ಇತ್ತದ ಎಂಗಲ ಪೀಡೆ ಪನ್ನ ಪೂರಲ ಕಂಡೀಷನ್ ಜೊತೆ ದಯಪನ ಪ್ಲಾಸ್ಟಿಕ್ ಯೂಸ್ ಮಲ್ಪೆರಜ್ಜಿ, ಬೋತಿನ ವಾ ಯೂಸ್ ಮಲ್ಪೊಡು ಅವು ಮಾತ್ರ ಮಲ್ಪೊಡು ಪನ್ನ ಕಂಡೀಷನ್ ಕೊಡ್ತೇವೆ. ಬಟ್ ಎಂಕಲೆ ಬೆನ್ಪುನಕ್ಕೆ ದಾಲಜ್ಜಿ ಖುಷಿ ಆಪುಂಡು ದೇವರನ ಬೇಲೆ.
ಸಾನ್ನಿಧ್ಯೋಡು.
ಸಾಧಾರಣ ಒಂಜಿ 16 ವರ್ಷ ಬೆನೊಂದಿಲ್ಲ, ಎಂಗ್ಲಿಗೆ ಓಲ ತೊಂದರೆ ಆತಜ್ಜಿ. ಪೊರ್ಲುಡು ಬೇಲೆ ಮಲ್ತೊಂದಿಲ್ಲ. ರಾತ್ ಕಾಂಡ ಒಂಜಿ 7 8 ಗಂಟೆ ಸ್ಟಾರ್ಟ್ ಮಲ್ತೊಂದಿಲ್ಲ, ಬಯ್ಯ ಒಂಜಿ ಆಜಿ ಆಜರೆ
ಸಮಯದ ಒಂಜಿ ಪರಿಮಿತಿ ಇಜ್ಜಂದೆ ನಿಮ್ಮ ಕಾಲೇಜ್ ನಿಕಲ ಫುಲ್ ಬೇಲೆ ಆನ ಮುಟ್ಟಲ ನಿಕುಲು ಪಾಲ್ಪಡೊಂದುಲ್ಲ.
ಬೇಲೆ ಮಲ್ತೊಂದಿಲ್ಲ.
ಏತ್ ಜನ ನೆಟ್ಟು ಈ ಮಿಡ್ ಭಾಗ್ಯವಂತ?
ಎಂಗುಲು ಸಾಧಾರಣ ಎಂಗುಲು ನಿಜವಾದ ಪರ್ಮನೆಂಟ್ ಆದ ರಡ್ಡು ಜನ ಇಪ್ಪುವ.
ಖಂಡಿತ.
ಬೊಕ್ಕ ಎಷ್ಟ ಕೂಡ ಎಷ್ಟ ಕೂಡ ನಾಲ್ ಜನನು ಎಂಕುಲು ಜೊತೆ ಉಂದ.
ನಿಕುಲು
ಎಂಕುಲು ನಾಲ್ ಜನ ಎಷ್ಟು ಜೊತೆ ಉಂದ ಕೂಡ ದೇವಸ್ಥಾನದ ಯಾನ್ ಕೂಡ ಬೇಲೆಗೆ ಬಾರ್ದು ಜನ ಪಾಡೊಂದಿಲ್ಲ. ಒಂಜಿ 15 ಜನ 17 ಜನ ಮುಟ್ಟ ದೇವಸ್ಥಾನದ ಬೇಲೆಗೆ ಪಾಡ್ದೇನೆ.
ಸುರುಕಾದ ಮಸ್ತ್ ಖುಷಿ ಆಪುಂಡು. ಈ ಪುಣ್ಯ ಸ್ಥಳಕ್ಕೂ ದೇಶ ವಿದೇಶರದ್ದು, ಊರು ಪರ ಊರದ್ದು ನಮ್ಮ ಭಕ್ತಾಭಿಮಾನಿ ಬರ್ತಾರೆ. ಈ ಒಂಜಿ ಪೊರ್ಲ ಗಂಟೆದ ನಿಕ್ಲ ತೋಜಿಪಾವೆ. ಏತ್ ಸ್ವಚ್ಛತೆ ಒಂಜಿ ಏತ್ ಕ್ಲೀನ್ ಅಂಡ್ ನೀಟ್ ಉಂಡು. ಇಂಚನೆ ಕರಿಂಗಲ ಗ್ರಾಮ ಪಂಚಾಯತ್ ದುಂಬು ದಿನಕ್ಕಲ ಸ್ವಚ್ಛತೆ ಕಾರ್ಯಕ್ರಮದೊಟ್ಟಿಗೆ ನಮ್ಮ ಒಂದು ಪುರಲ್ದಪ್ಪನ ಮನ್ನದ ಸಾನ್ನಿಧ್ಯನು ದೇಶ ವಿದೇಶಡು ಪಸರಿಸದು ಮಲ್ಪನಂಚಿನ ಮಾತ ನಿಖಲ ಬೇಲೆಗ್ ನಮ್ಮ ನಮ್ಮನಂಚಿನ ಪುಲದಪ್ಪೆ ಆದಿಮಾಯಿ ಜಗನ್ಮಾತೆ ದೀರ್ಘಾಯುಷ್ಯ, ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿ, ಸಂತೋಷ, ಸಂಪತ್ತು ಕೊರಡು. ಅಂಚನೆ ಅಧ್ಯಕ್ಷರಾದಪ್ಪು, ಪಿಡಿಒ ಆದಪ್ಪು, ಕರಿಂಗಲ ನಿಖಲ ಮಾತ ಸದಸ್ಯರುಗಳ ದೇವರೆಡ್ಡ ಅಲ್ಪಡು. ಸೋಲ್ಮೇಲು ಎನ್ನೊಟ್ಟಿಗೆ ಪಾತ್ರರಿಗೆ ಧನ್ಯವಾದ.
ಪುರಲ್ದಪ್ಪನ ಪುಣ್ಯ ಮಣ್ಣೆಡು ನಡಪುನಂಚಿನ ಜಾತ್ರಾ ಮಹೋತ್ಸವದ ಈ ಸುಸಂದರ್ಭಡು ಏತೊಂಚಿ ಗಂಟೆದ ಸ್ವಚ್ಛತಾ ಕಾರ್ಯಕ್ರಮ ಮಲ್ತೊಂದು ತ್ಯಾಜ್ಯ ವಿಲೇವಾರಿ ಘಟಕದ ಮೂಲಕ ಒಣಕಸ ಹಸಿ ಕಸನ್ನು ಬೇತೆ ಬೇತೆ ಮಲ್ತದ ಮಲ್ಪುನಂಚಿನ ಕರಿಂಗಲ ಗ್ರಾಮ ಪಂಚಾಯತ್ ಎಡ್ಡವಾಡು. ಸೋಲ್ಮೇಲು.